ವೇಮನ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಆವತ್ತು ನಾವು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಆರ್ಥೋಪೆಡಿಕ್ಸು, ಕಣ್ಣಿನ ಚ ಆಫ್ಥಾಲ್ಮಾಲಜಿ ಆ್ಯಂಡ್ ಗೈನಕ್ ಚೆಕಪ್ಸ್ ಇರುತ್ತೆ. ಆಲ್ are free checkup. ಅದನ್ನು ಬಂದು ಸದುಪಯೋಗ ಪಡ್ಕೊಳ್ರಿ. ಹೆಲ್ತ್ ಚೆಕಪ್ನಲ್ಲಿ ಒಂದು ಇಂಪಾರ್ಟೆಂಟ್ ಥಿಂಗ್ ಅಂದರೆ H P
This video is sponsored by Max Multi Speciality Hospital, twenty-four into seven emergency trauma and critical care center with advanced services. Located at Hagarga Circle, Ring Road, Gulbarga.
P V vaccine ಬಗ್ಗೆ ಹೇಳ್ ಮಾಡ್ತಾ ಇದ್ದೀವಿ. ಎಚ್ ಪಿ ವಿ ವ್ಯಾಕ್ಸಿನ್ ಎರಡು ಡೋಸ್ ಕೊಡ್ತಾ ಇದ್ದೀವಿ. ಹದಿಮೂರು ವರ್ ಒಂಬತ್ತು ವರ್ಷ ಹುಡುಗಿಯರ್ಲಿಂದ ಫಾರ್ಟಿ ಫೈವ್ ಇಯರ್ಸ್ ಏಜ್ ವರೆಗೂ ಹುಡುಗಿಯರು, ಹೆಣ್ಮಕ್ಳು ಎಲ್ಲರೂ ತೊಗೋಬೋದು. ಆ ವ್ಯಾಕ್ಸಿನ್ನಿಂದ ಎಚ್ ಕ್ಯಾನ್ಸರ್ ಪ್ರಿವೆನ್ಷನ್ ಆಗುತ್ತೆ. ಆ, ಭಾರತದಲ್ಲಿ ಎವ್ರಿ ಎಂಟು ನಿಮಿಷ ಒಂದು ಹೆಣ್ಮಗಳು ಸಾಯ್ತಾ ಇದ್ದಾಳೆ ಇದು ಸರ್ ಕ್ಯಾನ್ಸರ್ ಸರ್ವಿಕ್ಸ್ಲಿಂದ. ಸೊ ಅದನ್ನು ತಡೆಗಟ್ಟಲು ಇದು ವ್ಯಾಕ್ಸಿನ್ ಹೊಸದಾಗಿ ಬಂದಿದೆ. ಸೊ ಸಿಕ್ಸ್ಟೀನ್ ಇಯರ್ಸ್ಗಿಂತ ಕಮ್ಮಿ ತೊಗೊಂಡ್ರೆ ಎರಡೇ ಡೋಸ್ ತೊಗೋಬೇಕಾಗತ್ತೆ. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಪ್ರೊಟೆಕ್ಷನ್ ಇರುತ್ತೆ. ಮದುವೆ ಆದ ನಂತರನೂ ತೊಗೋಬೋದು ಹೆಣ್ಮಕ್ಳು. ಅದು ಮೂರು ಡೋಸ್ ತೊಗೊಂಡ್ರೆ ಎಪ್ಪತ್ತು ಪರ್ಸೆಂಟ್ ಪ್ರೊಟೆಕ್ಷನ್ ಇರುತ್ತೆ. ಸೊ ನಾವು ಎಲ್ಲ ಹೆಣ್ಮಕ್ಳನ್ನ ಇದು ಕಾಪಾಡೋಣ. ಮತ್ತು ಜನರಲ್ ಹೆಲ್ತ್ ಚೆಕಪ್ ಕೂಡ ಇದೆ. ಕಣ್ಣಿನ ತಪಾಸಣೆ ಕೂಡ ಫ್ರೀಯಾಗಿ ಮಾಡ್ತಾ ಇದ್ದಾರೆ. ಸೊ ನೀವು ಪ್ಲೀ ಎಲ್ಲರೂ ಬಂದು ಅದನ್ನು
ಮ್ಯಾಮ್, ಇದು ಸರ್ವಜನಕ್ಕೆ ಸೋಕೋಸ್ಕರ ಅಲ್ಲ ಮ್ಯಾಮ್?
ಎಲ್ಲರಿಗೂ, ಆ, ಸರ್ವಜನಕ್ಕೂ ಇದು ಉಪಯೋಗವಾಗೋಂಥ ಚಿಕಿತ್ಸೆ ಇದೆ. ಸೊ ಎಲ್ಲರೂ ಬಂದು ಅದನ್ನು ಯೂಸ್ ತೊಗೊಳ್ರಿ.
ಮ್ಯಾಮ್, ಟೈಮಿಂಗ್ ಏನು?
ಹತ್ತು ಗಂಟೆಯಿಂದ ಎರಡೂವರೆ ಗಂಟೆಗೆ ರಂಗಮಂದಿರದಲ್ಲಿ, ಕಲಬುರಗಿ.
ತಮ್ಮ ಹೆಸರು ಮೇಡಮ್?
ಸರ್, ಇದು ಆರುನೂರ ಹತ್ತು ಹೇಳಮ್ಮ.
ನಿಮ್ಮ ಹೆಸರು ಮೇಡಮ್?
ಡಾಕ್ಟರ್ ಲಕ್ಷ್ಮೀ ಸಂದೀಪ್ ಹರ್ಷಣಗಿ.
ಈಗ ನೀವು ಮಾತಾಡೋದು.